ಕ್ಷೇತ್ರ ಮಡಿವಾಳರ ಯುವ ವೇದಿಕೆಯ ಅಧ್ಯಕ್ಷರಾದಂತಹ ಕಾಂತರಾಜ್ ರಾಜವಲಿ ಮಡಿವಾಳ ನಮಸ್ಕಾರಗಳು. ಏನಪ್ಪ ವಿಷಯ ಅಂತಂದರೆ, ದ್ವಿತೀಯ ಪಿಯುಸಿಯಲ್ಲಿ ಉತ್ತೀರ್ಣರಾದಂಥ ಮಕ್ಕಳಿಗೆ ನಾಳೆ ಭಾನುವಾರ 4/5/2025ನೇ ಭಾನುವಾರ, ಅಂದರೆ ನಾಳೆ ಕೊರಟಗೆರೆ ಕ್ಷೇತ್ರ ಮಡಿವಾಳರ ಯುವ ವೇದಿಕೆ ವತಿಯಿಂದ ಏನು ದ್ವಿತೀಯ ಪಿಯುಸಿಯಲ್ಲಿ ಉತ್ತೀರ್ಣರಾದಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಆಯೋಜನೆ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ಏನು ಸದುಪಯೋಗ ಪಡಿಸ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ. ಸ್ಥಳ ಕೊರಟಗೆರೆ ಬೈಪಾಸ್, ಏನು ನಮ್ಮ ಫ್ರೆಂಡ್ಸ್ ಗ್ರೂಪು ರವಿ ಅಣ್ಣವರ ಒಂದು ಹೋಟೆಲ್ ಆದಂತಹ ಏನು ಕಾಮಧೇನು ಕನ್ವೆನ್ಷನ್ ಹಾಲಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ದಯವಿಟ್ಟು ಎಲ್ಲ ಕುಲ ಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ನಮ್ಮ ತುಮಕೂರು ಜಿಲ್ಲೆಯ ಪಾವಗಡ ಒಂದು ಚಿಕ್ಕ ಗ್ರಾಮದಲ್ಲಿ ನವೀನ್ ಕಿಲಾರ್ನಹಳ್ಳಿ ಅವರು ಬರೆದಿರುವಂತಹ ಮೌಲ್ಯಗಳು ಮರೆಯಾಗದಿರಲಿ ಅಂತ ಏನೋ ಒಂದು ಪುಸ್ತಕವನ್ನು ಏನು ಬರೆದಿದ್ರು, ಅದು ವಿದ್ಯಾರ್ಥಿಗಳಿಗೆ ಭಾಳ ಮುಖ್ಯವಾದದ್ದು. ಅದನ್ನು ನಾವೆಲ್ಲ ಸಂಘಟನೆಯವರು ಎಲ್ಲ ಸೇರಿ ಅದನ್ನು ಪ್ರತಿ ಮಕ್ಕಳಿಗೂ ಏನು ವಿತರಣೆ ಮಾಡಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿದ್ದೀವಿ. ಆ ಬುಕ್ಕು ಸಮೇತ ಎಲ್ಲ ಮಕ್ಕಳಿಗೂ ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮ ಮಾಡ್ತೀವಿ. ಅದರಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಮಕ್ಕಳು ಎಜುಕೇಷನ್ ಯಾವ ರೀತಿ ಮಾಡಬೇಕು ಮತ್ತು ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದನ್ನು ಭಾಳ ವಿಶೇಷವಾಗಿ ವಿಶೇಷವಾಗಿ ಬರೆದಿದ್ದಾರೆ ಬುಕ್ಕನ್ನು. ಎಲ್ಲ ವಿದ್ಯಾರ್ಥಿಗಳು ಈ ಬುಕ್ಕನ್ನು ನಾವು ಹೇಳಿದ್ರೆ ಸಾಲದು, ನೀವು ಅದನ್ನು ನಾವು ನಿಮಗೆ ನಾಳೆ ಏನು ವಿತರಣೆ ಮಾಡ್ತೀವಿ, ಅದನ್ನು ನೀವೆಲ್ಲರೂ ಓದಿದ್ರೆ ನಿಮ್ಗೆ ಅದರಲ್ಲಿ ಗೊತ್ತಾಗುತ್ತೆ, ಅದರಲ್ಲಿ ಇರೋಂಥ ಸಾರಾಂಶ ಏನು, ಈ ಥರದಲ್ಲಿ ನಮ್ಮ ಸಮುದಾಯದವರು ಈ ಥರ ಬರೆದಿದ್ದಾರೆ ಬುಕ್ಕು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ಗೊತ್ತಾಗುತ್ತೆ. ದಯವಿಟ್ಟು ಇದೆಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಮಡಿವಾಳ ಮಾಚಿದೇವ.